ಎಚ್. ನರಸಿಂಹಯ್ಯರವರ ದೆವ್ವ ಮಾಡಿದ ಕೊಲೆ ಇದೊಂದು ಪತ್ತೇದಾರಿ ಕಾದಂಬರಿಯಾಗಿದೆ. ಅಧ್ಯಾಯ ಒಂದು. ಹೇಮಲತೆಯ ಆಕಸ್ಮಿಕ ಸಾವು ಆಕೆಯ ಗಂಡ, ಅತ್ತೆ, ಮೈದುನನನ್ನು ದುಃಖ ಸಾಗರದಲ್ಲಿ ಮುಳುಗಿಸಿತು. ಇಂತಹ ಗುಣವತಿಯಾದ ಹೆಂಡತಿಯನ್ನು ಈ ಜನ್ಮದಲ್ಲಿ ಕಾಣಲಾರೆನೆಂದು ರಂಗನಾಥನು ಅತೀವ ಸಂಕಟಕ್ಕೊಳಗಾದ. ಭಾಗ್ಯಲಕ್ಷ್ಮಿಯಂತೆ ಮನೆಗೆ ಬಂದ ಸೊಸೆಯು ಮಗನ ಕೈ ಹಿಡಿದು ಎರಡು ವರ್ಷಗಳಲ್ಲಿಯೇ ನಮ್ಮನ್ನಗಲಿ ಹೋದಳೆಂದು ಸೀತಮ್ಮನು ಕಂಡ ಕಂಡವರಲ್ಲೆಲ್ಲ ಮೃತಳ ಗುಣ ಗುಣಗಳನ್ನು ವರ್ಣನೆ ಮಾಡುತ್ತಾ ಗೋಳಾಡಿದಳು. ಅವರಿಬ್ಬರಿಗಿಂತ ಹೆಚ್ಚಿನ ದುಃಖ ಮೃತಳ ಮೈದುನ ಸೋಮನಾಥನಿಗುಂಟಾಯಿತು. ತನ್ನ ಹೆತ್ತ ತಾಯಿಯನ್ನೇ ಕಳೆದುಕೊಂಡಷ್ಟು ವ್ಯಥೆಯಾಗಿದೆ. ಅತ್ತಿಗೆಯನ್ನು ತನ್ನ ತಾಯಿಗಿಂತ ಹೆಚ್ಚಾದ ಪ್ರೇಮದಿಂದ ನೋಡುತ್ತಿದ್ದ. ಹೇಮಲತೆಯು ತನ್ನ ಮೈದುನನನ್ನು ಮಗನಂತೆ ಕಾಣುತ್ತಿದ್ದಳು. ಚಪಾತಿ ಅಂದರೆ ಸೋಮನಾಥನಿಗೆ ಪಂಚಪ್ರಾಣ. ತನ್ನ ಮನೆಯಿಂದ ನಾಲ್ಕು ಮೈಲಿಗಳ ದೂರದಲ್ಲಿರುವ ಊದುಬತ್ತಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡಿಕೊಂಡಿರುವ ಸೋಮನಾಥನು ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ಕೆಲಸಕ್ಕೆ ಹಾಜರಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಹಿಂದಿರುಗುವನು. ಬೆಳಿಗ್ಗೆ ಮನೆಯಿಂದ ಹೊರಡುವಾಗ ಟಿಫನ್ ಮಾಡಿಕೊಂಡು ಮಧ್ಯಾಹ್ನದ ಊಟ ಕಟ್ಟಿಕೊಂಡು ಹೋಗುವನು. ಆತನ ಕೆಲಸ ಹಾಗೆಯೇ ಮುಂದುವರಿಯುವುದು. ಹೇಮಲತೆಯು ಬೆಳಗಿನ ಜಾವ ನಾಲ್ಕು ಗಂಟೆಗೇ ಎದ್ದು ಸ್ನಾನ ಮಾಡಿ ಮೈದುನನ ಪ್ರೀತಿಪಾತ್ರವಾದ ಚಪಾತಿಗಳನ್ನು ಹಾಕಿ ಆತನನ್ನು ಎಚ್ಚರಗೊಳಿಸುತ್ತಿದ್ದಳು. ಸೋಮನಾಥನು ಸ್ನಾನ ಮಾಡಿ ಅತ್ತಿಗೆಯು ತನ್ನ ಕೈಯಾರೆ ಕೊಟ್ಟ ಚಪಾತಿಗಳನ್ನು ಹೊಟ್ಟೆ ತುಂಬ ತಿಂದು ಕಾಫಿ ಕುಡಿದು ಮಧ್ಯಾಹ್ನದ ಊಟ ಕಟ್ಟಿಕೊಂಡು ಹೋಗುತ್ತಿದ್ದ. ಕ್ಯಾರಿಯರ್ನಲ್ಲಿ ಅನ್ನ, ಸಾರು, ಪಲ್ಯ ಏನಿದ್ದರೂ ಆತನಿಗೆ ಪ್ರಿಯವಾಗಿ ಕಾಣುತ್ತಿರಲಿಲ್ಲ. ಅದರ ಸಂಗಡ ಒಂದೆರಡು ಚಪಾತಿಗಳಿದ್ದೇ ಇರಬೇಕು. ಹಬ್ಬ ಹರಿದಿನಗಳು ಬಂದರೂ ಸೋಮನಾಥನಿಗೆ ಚಪಾತಿ ಬೇಕೇ ಬೇಕು. ಮೈದುನನ ಸ್ವಭಾವ ಗುಣ ಸಂಪೂರ್ಣವಾಗಿ ತಿಳಿದಿದ್ದ ಹೇಮಲತೆಯು ತನಗೇನು ಕೆಲಸವಿದ್ದರೂ ಬಿಟ್ಟು ಆತನಿಗೆ ಚಪಾತಿ ಹಾಕಿಕೊಡುತ್ತಿದ್ದಳು. ಅತ್ತಿಗೆಯು ತಯಾರಿಸಿ ಕೊಟ್ಟ ಚಪಾತಿಗಳನ್ನು ಸೋಮನಾಥನಿಗೆ ಬಹು ರುಚಿಕರವಾಗಿ ತೋರುತ್ತಿತ್ತು. ಆ ವಿಷಯವಾಗಿ ಅತ್ತಿಗೆಯನ್ನು ಬಾಯಿ ತುಂಬ ಹೊಗಳುತ್ತಿದ್ದ. ಇಂದು ಅತ್ತಿಗೆ ಇಲ್ಲ. ಆಕೆಯನ್ನು ಮರಳಿ ಮಣ್ಣಿಗೆ ಕಳುಹಿಸಿ ಚಿಂತಾಕ್ರಾಂತನಾಗಿದ್ದಾನೆ. ಸೀತಮ್ಮನಿಗೆ ವಯಸ್ಸಾಗಿರುವುದರ ಸಂಗಡ ಆಗಾಗ್ಗೆ ಅನಾರೋಗ್ಯವೂ ತಲೆ ಹಾಕುವುದರಿಂದ ಮಗನ ಬಯಕೆಯನ್ನು ಪೂರೈಸಲು ಆಕೆಗೆ ಸಾಧ್ಯವಾ ಸಾಧ್ಯವಿಲ್ಲವಾಗಿದೆ. ಮನಸ್ಸಿಗೆ ಉಲ್ಲಾಸವಾಗಿದ್ದ ಸಮಯದಲ್ಲಿ ಮಗನಿಗೆ ಬೇಕಾದಷ್ಟು ಚಪಾತಿಗಳನ್ನು ಸುಟ್ಟುಕೊಡುವಳು. ಬೇಸರ ಮತ್ತು ಅನಾರೋಗ್ಯಕ್ಕೆ ತನ್ನ ಶರೀರವನ್ನೊಡ್ಡಿದಾಗ ಅನ್ನ ಸಾರು ಮಾಡುವುದೇ ಆಕೆಗೆ ಕಷ್ಟವಾಗುವುದು. ಹಾಗಾಗಿ ಹಾಗಿರುವಾಗ ಮಗನಿಗೆ ಚಪಾತಿ ಮಾಡಿಕೊಡಲು ಸಾಧ್ಯವೇ? ಮಗನಿಗೆ ಚಪಾತಿ ಮೇಲಿರುವ ಮಹದಾಸೆಯನ್ನು ತಿಳಿದಿದ್ದರೂ ಆತನ ಬಯಕೆಯನ್ನು ಪೂರೈಸಲು ಸಾಧ್ಯವಾಗದೆ ತನ್ನಲ್ಲಿಯೇ ವ್ಯಥೆಪಡುತ್ತಿದ್ದಳು. ನಾಲ್ಕು ದಿನಗಳಿಗೊಂದು ಸಾರಿಯಾದರೂ ಆತನಿಗೆ ಚಪಾತಿ ಬೇಯಿಸಿಕೊಡುವಳು. ತಾಯಿಯ ಸ್ಥಿತಿ ನೋಡಿ ಆಕೆಗೆ ಒತ್ತಾಯ ಮಾಡದೇ ಇದ್ದರೂ ಸೋಮನಾಥನಿಗೆ ಚಪಾತಿ ಮೇಲಿರುವ ಆಸೆ ಅಳಿದಿರಲಿಲ್ಲ.